ಆ್ಯಕ್ಚುಲಿ ನಿಮಗೆ ಗೌರಿ ಅನ್ನೋದು ಎಲ್ಲೋ ಲಕ್ಕಾಗಿ ಟರ್ನ್ ಆಗ್ತಿದೆ ಏನೋ ಅಂತ ಅನಿಸ್ತಾ ಇದೆ ಅಲ್ವಾ?
ಖಂಡಿತವಾಗ್ಲು it's my lucky charm.
ಅದೇ ಪುಟ್ಟ ಗೌರಿ ಸೀರಿಯಲ್ಲು ಕೂಡ ಸೂಪರ್ ಹಿಟ್ ಆಗಿತ್ತು. ಐದು ವರ್ಷಗಳ ಕಾಲ ಅದು ಮೂಡಿ ಬಂತು.
ಹ್ಮ್
ಇವಾಗ ಗೌರಿ ಅನ್ನೋ ಹೆಸರಲ್ಲಿ ನೀವು ಜನಗಳಿಗೆ ಕಾಣಿಸ್ಕೊಳ್ತಾ ಇದ್ದೀರಾ, ಎಷ್ಟು ಖುಷಿ ಇದೆ ನಿಮಗೆ?
ತುಂಬಾನೇ ಖುಷಿ. ಯಾಕಂದ್ರೆ ಜನ ಆ ಧಾರಾವಾಹಿಗೆ ತುಂಬಾ ಪ್ರೀತಿ ನೀಡಿದ್ರು. ಆ್ಯಂಡ್ ಇವಾಗ ಗೌರಿ ಚಿತ್ರಕ್ಕೆ ಅಷ್ಟೇ ಪ್ರೀತಿ ಕೊಡಿ, ಇನ್ನೂ ಜಾಸ್ತಿ ಪ್ರೋತ್ಸಾಹ ಕೊಡಿ ಅಂತ ಬೇಡ್ಕೋತೀನಿ. ಯಾಕಂದ್ರೆ ಇದು ನನ್ನ ಮೊದಲನೇ ಹೆಜ್ಜೆ, ಕೊನೆ ಅಲ್ಲ. ಇಲ್ಲಿಂದ ಸಾಗ್ಬೇಕು ನಾನು ಮುಂದಕ್ಕೆ. ಸೊ ಅವ್ರು ಕರ್ಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆ ಇದೆ.
ನೀವು ಕೂಡ ಚೈಲ್ಡ್ ಆರ್ಟಿಸ್ಟ್ ಆಗಿ ಆ್ಯಡ್ ಶೂಟ್ಗಳನ್ನೆಲ್ಲ ಮಾಡಿದ್ರಿ ಅಂತ ಕೇಳ್ಪಟ್ವಿ. ಹೇಗೆ ಚಿಕ್ಕವರಿರುವಾಗಲೇ ಈ ಒಂದು ಶೂಟಿಂಗ್ ಆಗಿರ್ಬೋದು, ಹಬ್ಬ ಅಂದಾಗ ಏನೋ ಒಂಥರ ಎಕ್ಸೈಟ್ಮೆಂಟ್ ಆಗಿರುತ್ತೆ, ಸ್ಪೆಷಲ್ ಆಗಿರುತ್ತೆ, ಅದು ಏನೋ ಒಂದು ಘಟನೆಗಳು ನೆನಪಿರುತ್ತೆ. ನೀವು ಚಿಕ್ಕ ವಯಸ್ಸಲ್ಲಿ ಆ್ಯಕ್ಟಿಂಗ್ ಮಾಡುವಾಗ ಯಾವುದಾದ್ರೂ ಒಂದು ಒಳ್ಳೆ ಘಟನೆ?
ಆ ಚಿಕ್ಕ ವಯಸ್ಸಲ್ಲಿ ಅದೇ ತುಂಬ ಆ್ಯಡ್ಸ್ ಮಾಡಿದೆ. ನಮ್ಮಪ್ಪ ಸಿನಿಮಾಲಿ, ನಮ್ಮ ಅಮ್ಮ, ನಮ್ಮ ಅತ್ತೆಯವ್ರ ಸಿನಿಮಾಲಿ ಚೈಲ್ಡ್ ಆರ್ಟಿಸ್ಟಾಗಿ ಮಾಡಿದ್ದೆ. ಅದೇ ಸೆಟ್ಟಲ್ಲಿ ಬರೋಕ್ಕೆ ನನಗೊಂಥರ ಹಬ್ಬ ಥರ. ಅಲ್ಲಿ ಅಲ್ಲಿ ಹೋದಾಗ ಊಟನೇ ಊಟ ತಿಂಡಿನೇ ಬೇರೆ ಇರ್ತಿತ್ತು. ಆಮೇಲೆ ಯಾವಾಗಲೂ ಜನರೆಲ್ಲ ಫ್ರೆಂಡ್ಲಿಯಾಗಿ ಮಾತಾಡಿಸ್ತಾಯಿದ್ರು. ಆಮೇಲೆ ನೋಡೋಕ್ಕೂ ಒಂಥರ ಅದು ಅಷ್ಟೊಂದು ಕ್ಯಾಮ್ರಾ, ದೊಡ್ಡ ಅಷ್ಟು ದೊಡ್ಡ ಕ್ಯಾಮ್ರಾ ಆವಾಗ ಚಿಕ್ಕ ಚಿಕ್ಕ ವಯಸ್ಸಲ್ಲಿ. ಆಮೇಲೆ ಲೈಟ್ಸು ಅದೆಲ್ಲ ಒಂಥರ ಪ್ರೆಷರ್ ಇರ್ತಿತ್ತು. ಎಷ್ಟೊಂದು ಜನ ಬಂದು ನೋಡ್ತಾಯಿದ್ರು ಶೂಟಿಂಗೆಲ್ಲ. ಸೊ ಆ ಫೀಲಿಂಗೇ ಬೇರೆ ಥರ ಇರ್ತಿತ್ತು. ಚಿಕ್ಕ ವಯಸ್ಸಲ್ಲಿ ನಾನೊಂದು ಪಾತ್ರ ಮಾಡುವಾಗ ಸ್ಕೇಟ್ ಬೋರ್ಡಲ್ಲಿ ಬರಬೇಕಾಗಿತ್ತು. ನಾನು ಅದೇ ಅದ್ರ ಬದಲು ಏನೋ ಒಂದು ಥರ ಅಂದರೆ ಒಂದು ಕಾರ್ಟ್ ಥರ ಏನೋ ವೀಲ್ಸಲ್ಲಿ ಹಿಂಗೆ ಎಳ್ ಎಳ್ಕೊಂಬರ್ತಾಯಿದ್ರು.
ಹಾಂ,
ನಾನು ಅನ್ಕೊಂಡಿದ್ದೀನಿ ಅಂದರೆ ಶಾರ್ಟಲ್ಲಿ ನಾನು ಸ್ಕೇಟ್ ಬೋರ್ಡಲ್ಲಿ ಬರಬೇಕಲ್ಲ, ಏ ಕಾರ್ಟಲ್ಲಿ ಹಿಂಗೆ ಎಳಿತಿದ್ದಾರೆ ಅಂತ. ಆಮೇಲೆ ಗೊತ್ತಾಯಿತು ಹಿಂಗೆ ಚೀಟ್ ಮಾಡ್ಬೋದು ಸಿನಿಮಾದಲ್ಲಿ, <laughs> ಬರೀ ಫೇಸ್ ತೊಗೊಂಡು ಹಂಗೆ ಹಿಂಗೆ ಎಳ್ಕೊಂಬರ್ತಾರೆ, ಅದನ್ನು ಸ್ಕೇಟ್ ಬೋರ್ಡ್ ಥರ ತೋರಿಸ್ತಾರೆ ಅಂತ ಎಲ್ಲ ಆ ಥರ.
ಬಟ್ ನಮ್ ಗೌರಿ ಸಿನಿಮಾದಲ್ಲಿ ನಿಜವಾಗ್ಲೂ ಸ್ಕೇಟ್ ಬೋರ್ಡಲ್ಲಿ ಬಂದೇ ಇರಲ್ಲ.
ಗೌರಿ ಸಿನಿಮಾದಲ್ಲಿ ನಿಜವಾಗ್ಲೂ ಸ್ಕೇಟ್ಸ್ ಎಲ್ಲ ಬ್ಲೇಡ್ಸ್ ಎಲ್ಲ ಕಲ್ತ್ಕೊಂಡು ಮಾಡಿದ್ವಿ ಒಂದು ಹಾಡಲ್ಲಿ.
ಯಾ,
ಅದು ನಮ್ಮ ಟೀಸರಲ್ಲಿ ತೋರಿಸಿದ್ವಿ.
ಲವ್ you Samantha ಅಲ್ಲಿ ಅವ್ರ ಎಂಟ್ರಿಯಲ್ಲೇ ಬರುತ್ತೆ.
ಹಾಂ,
ಹಾ,
ಆ ಟೈಮಲ್ಲಿ ನಿಮ್ಮ ತಂದೆಯವರು ಏನಾದರೂ ಹೇಳಿದ್ರ, ನೀನು ಮುಂದೆ ಒಂದಿನ ಹೀರೋ ಆಗ್ತೀಯಾ ಅಂತ? ಯಾಕಂದ್ರೆ ಅವ್ರು ಒಂದು ಒಳ್ಳೆ ದೊಡ್ಡ ಡೈರೆಕ್ಟರ್ ಆಗಿರೋದ್ರಿಂದ ಅವ್ರಿಗೊಂದು ಅನ್ಸಿರತ್ತೆ, ನನ್ನ ಮಗ ಮುಂದೆ ಒಂದು ಹೀರೋ ಆಗ್ತಾರೆ ಅಂತ.
ವಿಷನ್ ಇರುತ್ತೆ.
ಯಾವಾಗಾದ್ರೂ ಹೇಳಿದ್ರ ಆ ಥರ?
ಅದು ನೋಡಬೇಕು. ಅದು ಆ ಥರ ಯಾ ಹೇಳಿರಲಿಲ್ಲ. ಅಂದರೆ ಒಬ್ಬ ಒಳ್ಳೆ ಕಲಾವಿದ ಕಲಾ ಕಲಾವಿದ ಆಗು ಅಂತ ಹೇಳ್ತಾಯಿದ್ರು. ನಮ್ಮ ಅತ್ತೆ ಕೂಡ ಹಂಗೆ ನಾಟಕಗಳು ಓದುವಾಗ ಪಾತ್ರಗಳು ಚೆನ್ನಾಗಿರೋ ಪಾತ್ರಗಳು ಮಾಡಿ ಒಳ್ಳೆ ಕತೆಗಳು ನಮ್ಮ ಜನರಿಗೆ ತೋರಿಸ್ಬೇಕು, ಆ ಥರ ಯಾವಾಗಲೂ ಯೋಚನೆ ಮಾಡು ಅಂತ ಹೇಳ್ಕೊಂಬಂದಿದ್ದಾರೆ.
ಈಗ ಲಂಕೇಶ್ ಪತ್ರಿಕೆ ಲಂಕೇಶ್ ಪತ್ರಿಕೆ ಅನ್ನೋದು ಒಂದು ಹೆಸರು ಮಾತ್ರ ಅಲ್ಲ, ಅದೊಂದು ದೊಡ್ಡ ಬ್ರ್ಯಾಂಡ್ ಆಗಿ ಆಲದ ಮರವಾಗಿ ನಿಂತಿದೆ. ಈಗ ಆ ಆಲ ಆಲದ ಮರದೊಂದು ಬೇರು ತನ್ನದೇ ಆಕೃತಿಯನ್ನು ಹೊಂದ್ತಾ ಇದೆ. ಅದು ಅದರದೇ ಆದಂಥ ತುಂಬ ದೊಡ್ಡ ಜವಾಬ್ದಾರಿಗಳಿರುತ್ತೆ. ಇವಾಗ ನೀವು ಹೀರೋ ಆಗಿ ಕಾಣಿಸ್ಕೊಳ್ತಾ ಇದ್ದೀರಾ ಅಂದರೆ ನಿಮಗೆ ಒಂದು ತುಂಬ ಜವಾಬ್ದಾರಿ ಇರುತ್ತೆ. ಯಾಕಂದರೆ ನಿಮ್ಮ ತಂದೆ ಕೂಡ ದೊಡ್ಡ ಡೈರೆಕ್ಟರ್ ಆಗಿದ್ದರು, ಒಳ್ಳೆ ಪತ್ರಕರ್ತರು ಕೂಡ. ಸೊ ನಿಮ್ಗೆ ಇದನ್ನೆಲ್ಲ ನಾನು ಹ್ಯಾಂಡಲ್ ಮಾಡ್ತೀನಿ, ನಾನು ಇದನ್ನ ಹೆಂಗೆ ನಿಭಾಯಿಸ್ತೀನಿ ಅನ್ನೋ ಭಯ ಏನಾದರೂ ಇದೆಯಾ?
ಅದೇ ನಮ್ಮ ತಾತ ಅವರು ಅವ್ರ ಸಿನಿಮಾಗಳು ನೋಡಿದ್ದೀನಿ. ಪಲ್ಲವಿ ಅವ್ರ ಸಿನಿಮಾ ನಂಗೆ ತುಂಬ ಇಷ್ಟ. ಎಲ್ಲಿಂದಲೋ ಬಂದವರು ಆ ಆ ಸಿನಿಮಾ ತುಂಬ ಇಷ್ಟ ನನಗೆ. ಆ ಥರ ಸಿನಿಮಾಗಳು ನೋಡ್ಕೊಂಡು ಬೆಳೆದ ಬೆಳೆದುವಾಗ ನಮ್ಮ ಫ್ಯಾಮ್ಲಿಯವರೆಲ್ಲ ಏನೇನು ಇಂಡಸ್ಟ್ರಿಯಲ್ಲಿ ಮಾಡ್ಯಾರೆ ನೋಡಿದಾಗ ಆ ಥರ ಪ್ರೆಷರ್ ಬರ್ತಾಯಿತ್ತು ನನಗೆ. ಆದರೆ ನನಗೆ ನನಗೆ ಅವ್ರ ಜೊತೆ ಕಂಪೇರ್ ಮಾಡಿದ್ರೆ ನಾನು ಅವ್ರಿಗೆ ಅವ್ರ ಲೆಕ್ಕಕ್ಕೆ ಬರೋಲ್ಲ. ನಾನು ಟೂ ಪರ್ಸೆಂಟು ಇರಲ್ಲ, ಒನ್ ಪರ್ಸೆಂಟು ಇರಲ್ಲ ಆ ಥರ. ಬಟ್ ನಾನು ಒಬ್ಬ ಕಲಾವಿದನಾಗಿ ಕಷ್ಟಪಟ್ಟು ನಾನೇ ಒಂದು ಹೆಸರು ಮಾಡ್ಕೋಬೇಕು, ಆಮೇಲೆ ನನ್ನ ಕಾಲಲ್ಲೇ ನಿಲ್ಲಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೆ ನಾನು ಚಿಕ್ಕ ವಯಸ್ಸಿಂದನೂ ಆ ಥರ ತಯಾರಿ ಮಾಡಿಕೊಂಡು ಸುಮ್ಮನೆ ಮಜಾ ಮಾಡೋಕ್ಕೆ ಇಲ್ಲ ಆ ಥರ ಇಂಡಸ್ಟ್ರೀಲಿ ಬರಬೇಕು ಅಂತ ನಾನು ಯಾವತ್ತೂ ಯೋಚನೆ ಮಾಡಿಲ್ಲ. ಒಬ್ಬ ಕಲಾವಿದನಾಗಿ ಒಳ್ಳೆ ಸಿನಿಮಾಗಳು ಮಾಡಿ ಜನರಿಗೆ ಒಂಥರ ಇನ್ಸ್ಪಿರೇಷನ್ ಆದಾಗ ಅದ್ರ ಅದರದ್ದೇ ಖುಷಿ ಬೇರೆ. ಯಾಕಂದರೆ ನಾನು ಎಷ್ಟೊಂದು ಜನನ ನೋಡಿಕೊಂಡು ಅವರಿಂದ ಇನ್ಸ್ಪೈರ್ ಆಗಿದ್ದೀನಿ. ಆಮೇಲೆ ನಮ್ಮ ತಾತವ್ರು ಕೂಡ ಅವರು ಹಾಡುಗಳು ಇವಾಗ ಇವಾಗ ಆ ಆ ಕಾಲದಲ್ಲಿ ಬರ್ದಾಗಲೂ ನೈನ್ಟೀನ್ ಸೆವೆಂಟೀಸಲ್ಲಿ ನೈನ್ಟೀನ್ ಏಯ್ಟೀಸಲ್ಲಿ ಬರೆದಾಗ ಇವಾಗ ಅವರು ಇವಾಗಲೂ ಅದು ಅದು ಯಾರೂ ಮರ್ತಿರಲ್ಲ. ಆ ಥರ ಆರ್ಟ್ ಮಾಡಿದಾಗ ಅದು ಟೈಮ್ಲೆಸ್ಸು. If ಅದು ನೂರು ವರ್ಷ ಆಗಲಿ ಇನ್ನೂರು ವರ್ಷ ಆಗಲಿ ಜನರು ನೆನ್ಪಿಟ್ಕೊಂಡೇ ಇರ್ತಾರೆ. ಸೊ ಆ ಥರದ್ದೊಂದು ಸಾ ಒಂದು ಮಾಡಬೇಕು ಅಂತ ನನಗಲ್ಲೂ ಬಂದಿತ್ತು. ಸೊ ಆ ಥರ ನಾನು ಕಷ್ಟಪಟ್ಟು ನನ್ನದೇ ಒಂದು ಹೆಸರು ಮಾಡ್ಕೊಳ್ಬೇಕು ಅಂತ ಒಂದು ಆಸೆ ಇಟ್ಕೊಂಡಿದ್ದೀನಿ.
ಆ, ನಿಮ್ಮ ತಂದೆಯವರು ಒಬ್ಬ ಡೈರೆಕ್ಟರ್ ಆಗಿ ಯಾವ ತರ ಸೆಟ್ಟಲ್ಲಿ ಸಪೋರ್ಟ್ ಮಾಡಿದ್ರು ಅಂತ ಹೇಳಿದ್ರಿ. ಒಬ್ಬ ತಂದೆಯಾಗಿ ಮಗ ಫಸ್ಟ್ ಸಿನಿಮಾ ಮಾಡ್ತಾ ಇದ್ದಾರೆ ಅಂದಾಗ ಒಬ್ಬ ಫ್ರೆಂಡ್ ಆಗಿ ಯಾವ ತರ ನಿಮ್ಗೆ ಪ್ರೋತ್ಸಾಹ ಮಾಡಿದ್ರು?
ಅಪ್ಪ ಎಲ್ಲ ಎಲ್ಲದರಲ್ಲೂ ನನ್ನ ಕರ್ಕೊಂಡು ಹೋಗ್ತಾಯಿದ್ರು. ಅದೇ ಸೆ ಸ್ಕ್ರಿಪ್ಟ್ ಬರೆಯುವಾಗ, ಐಡಿಯಾ ಬಗ್ಗೆ ಸ್ಟೋರಿ ಲೈನ್ ಆರ್ಕ್ ಬರೆಯುವಾಗ, ಆಮೇಲೆ ಎಡಿಟಿಂಗು ಎಲ್ಲ ಕ್ಯಾಮ್ರಾ ಮುಂದೆ ಮಾತ್ರ ಅಲ್ಲ, ಎಲ್ಲ ಕಡೆ ಕರ್ಕೊಂಡು ಹೋಗ್ತಾಯಿದ್ರು. ಮ್ಯೂಸಿಕ್ ಮಾಡುವಾಗ, ಆಮೇಲೆ ಎಲ್ಲದಕ್ಕೂ ಬ್ಯಾಕ್ಗ್ರೌಂಡ್ ಸ್ಕೋರು ಎಲ್ಲದು ಬ ಮಾಡುವಾಗ ನನ್ನ ಕರ್ಕೊಂಡೋಗಿ ಹಿಂಗೆ ನಡೀತಾ ಇದೆ ಇದೆಲ್ಲ ಸಿನಿಮಾದಲ್ಲಿ ನಾವು ನೋಡೋದು ಒಂದು, ಬಟ್ ಹಿಂದೆ ಏನು ನಡೆಯೋದೆಲ್ಲ ಇದು ಅಂತ ತೋರಿಸ್ಕೊಂಡು ಈ ಸಿನಿಮಾಲಿ ಅದು ಆ ಥರ ಅವಕಾಶ ಕೊಟ್ಟರು ನನಗೂ, ಇದೆಲ್ಲ ನಡೆಯುತ್ತೆ ಈ ಥರ ತಿಳ್ಕೊಳ್ಳೋಕ್ಕೆ. ಸೊ ಅದಕ್ಕೆ ನಂಗೆ ತುಂಬ ಖುಷಿಯಾಗುತ್ತೆ. ಅಪ್ಪ ಮಾತ್ರ ಅಲ್ಲ, ಬಟ್ ಡೈರೆಕ್ಟ್ರು ನನಗೆ ಇಷ್ಟೊಂದು ಕಲಿಸಿದ್ದಾರೆ, ಡೈ ಅಷ್ಟೊಂದು ವರ್ಷ ಕಲ್ತು ಅವರು ಅವ್ರು ಕಲ್ ಅವರಿರೋ ನಾಲೆಜೆಲ್ಲ ನನಗೆ ಕೊಡ್ತಾ ಇರೋದಕ್ಕೆ ನಂಗೆ ತುಂಬ ಖುಷಿಯಾಗುತ್ತೆ.
ಆ, ಸಾನಿಯಾ, ನೀವು ಕೂಡ ಆ, ಇವಾಗ ಏನಂದ್ರೆ ಡಿ ಬಾಸು ಅನ್ನೋದು ಅಭಿಮಾನಿಗಳು ಕೊಟ್ಟಂತ ಹೆಸರು ಮಾತ್ರ ಅಲ್ಲ, ಅದು ಒಂದು ವೈಬ್ರೇಷನ್ ಅಂತಾನೆ ವೈಬ್ರೇಷನ್ ಅಂತಾನೆ ಹೇಳ್ಬೋದು ಹೆಸರು. ಅವ್ರ ಜೊತೆಲೆ ನೀವು ಚೈಲ್ಡ್ ಆರ್ಟಿಸ್ಟ್ ಆಗಿ ಗಜ ಸಿನಿಮಾದಲ್ಲಿ ಕಾಣಿಸ್ಕೊಂಡಿದ್ರಿ, ಈಗ ಹೀರೋಯಿನ್ ಆಗಿ ಕಾಣಿಸ್ಕೊಳ್ತಾ ಇದ್ದೀರಾ. ಹೇಗನ್ನಿಸ್ತು ನಿಮ್ಗೆ ಆ ಟೈಮಲ್ಲಿ ಅವ್ರ ಜೊತೆ ಆಕ್ಟ್ ಮಾಡಿರುವಂತ?
ಅವಾಗ ನನಗೆ ಆ್ಯಕ್ಟಿಂಗ್ ಪುನ್ನಾಕು ಬರ್ತಾ ಇರಲಿಲ್ಲ. ಆ್ಯಕ್ಟಿಂಗ್ ಅರ್ಥ ಮಾಡ್ಕೊಳ್ಳೋ ವಯಸ್ಸು ಅಲ್ಲ ಅದು. ನನಗೆ ಸುಮ್ಮನೆ ಏನೋ ಆಟ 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 ಆಡ್ಕೊಂಡೇ ಆ್ಯಕ್ಟಿಂಗ್ ಮಾಡ್ಕೊಂಡಿದ್ಬಿಟ್ಟಿದ್ದೆ ಚಿಕ್ಕ ವಯಸ್ಸಲ್ಲಿ ನಾನು. ಬೆಳೀತಾ ಬೆಳೀತಾ ಗೊತ್ತಾಗಿದ್ದು ನನಗೆ ಆ್ಯಕ್ಟಿಂಗ್ ಅಂದರೆ ಇಷ್ಟೆಲ್ಲ ಇರುತ್ತೆ ಅದರೊಳಗಡೆ, ಇಷ್ಟು ಕಷ್ಟ ಒಬ್ಬ ಆ್ಯಕ್ಟ್ರೆಸ್ಗೆ ಅಥವಾ ಒಂದು ಆ್ಯಕ್ಟರ್ಗೆ ಆ ಪಾತ್ರಕ್ಕೆ ಜಸ್ಟಿಸ್ ತಂದು ಕೊಡೋದು ಅಂತ. ಸೊ ಅಂದರೆ ಬಾಲ್ಯನಟಿಯಾಗಿ ನನಗೆ ಸರ್ ಜೊತೆ ಮಾಡ್ಬೇಕಾದ್ರೆ ಒಂದೊಂದು ಲಂಬು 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 ಲಂಬುಜಿ ಅಂತ ಒಂದು ಹಾಡಿದೆ. ಅದ್ರಲ್ಲಿ ಅವರ ಕಾಲಡಿಯಿಂದ ಹಿಂಗೆ ಸ್ಟೇರ್ಸ್ ಮೇಲೆ ನುಕ್ಕೊಂಡ್ ಬರ್ಬೇಕು. ಆ ಶಾರ್ಟ್ ಈಗ್ಲೂ ಇದೆ. ಅದು ಆಕ್ಚುಲಿ ಜಾರ್ಕೊಂಡ್ ಬರ್ಬೇಕಿತ್ತು, ಬರಕ್ ಆಗ್ತಾ ಇರ್ಲಿಲ್ಲ. ಅಂಡ್ ಅಳ್ಬೇಕು ಇತ್ತು ಒಂದೊಂದ್ ಸೀನಲ್ಲಿ, ಅಳಕ್ಕೂ ಬರ್ತಾ ಇರ್ಲಿಲ್ಲ. ಹೆಂಗ್ ಅಳ್ತಿ ತೋರ್ಸಂದ್ರೆ ಏ ಅಂತ ಅಳ್ತೀನಿ ಅಂತ ತೋರಿಸ್ತಾ ಇದ್ದೆ. ಸೊ ಈ ತರ ಸುಮ್ನೆ ಆಟ ಆಡ್ಕೊಂಡು ಬೆಳೆದ್ಬಿಟ್ಟಿದ್ದು. ಸರ್ ಅವಾಗ ಅಷ್ಟೇ ಅಂತ ಸಪೋರ್ಟಿವ್ ಆಗಿದ್ರು. ಚಿಕ್ಕ ಮಗು ಅಲ್ವಾ, ಮುದ್ದು ಮಾಡ್ಕೊಂಡು ಖುಷಿ ಖುಷಿಯಾಗಿರ್ತಾ ಇದ್ರು ಸೆಟ್ಟಲ್ಲಿ. ನನಗೆ ಒಂದು ವೇಗ್ ಮೆಮೊರಿ ಅಷ್ಟು ಜ್ಞಾಪಕ ಇರೋದು ಗಜ ಮೂವಿ ಬಗ್ಗೆ. ತುಂಬಾ ಚಿಕ್ಕವಳು, ಫಸ್ಟ್ ಸ್ಟ್ಯಾಂಡರ್ಡ್ ಏನೋ ಅನ್ಸುತ್ತೆ ಅವಾಗ ನನಗೆ, ಅಥವಾ ಯು ಕೆ ಜಿನೂ ಇರ್ಬೋದು, ಜ್ಞಾಪಕ ಇಲ್ಲ. But yeah, I am very grateful because ಅದು ನನ್ನ ಮೊದಲನೇ ಚಿತ್ರ ಗಜ. ಅದಾದ್ಮೇಲೆ ನಾನು ಇವಾಗ <laughs> ಗೌರಿವರೆಗೂ ಬಂದಿದ್ದೀನಿ. It's a long journey. ಅಲ್ಲಿಂದ ಹಲವಾರು ಸೀರಿಯಲ್ಸ್ಗಳು ಮಾಡಿದೆ, ಹಲವಾರು ಮೂವೀಸ್ಗಳನ್ನ ಮಾಡಿದೆ. ಬೆಸ್ಟ್ ಚೈಲ್ಡ್ ಆ್ಯಕ್ಟ್ರೆಸ್ ಅಂತ ಕರ್ನಾಟಕ ಸ್ಟೇಟ್ ಅವಾರ್ಡ್ ಕೂಡ ಬಂತು. ಅವಾಗ ಯಾವ್ದ್ರದ್ದು ವ್ಯಾಲ್ಯೂ ನನ್ಗೆ ಗೊತ್ತಿರ್ಲಿಲ್ಲ, ಬಟ್ ಇವತ್ತು ನನಗೆಲ್ಲ ಅರ್ಥ ಆಗ್ತಾ ಇದೆ.
ಆ, ಇವ ಅವ್ರ ಜೊತೆ ಆ್ಯಕ್ಟ್ ಮಾಡೋದಂದ್ರೇನೆ ಒಂದು ಖುಷಿ ವಿಷಯ. ಎಷ್ಟೋ ಹೀರೋಯಿನ್ಸ್ಗಳಾಗಿರ್ಬೋದು, ಆರ್ಟಿಸ್ಟ್ಗಳಾಗಿರ್ಬೋದು ಕಾಯ್ತಾ ಇರ್ತಾರೆ, ಒಂದು ಅವಕಾಶ ಸಿಕ್ಕರೆ ಯಾವುದೇ ಪಾತ್ರ ಆದ್ರೂ ಪರವಾಗಿಲ್ಲ, ನಾವು ರೆಡಿ ಅನ್ನೋ ಥರ. ನಿಮಗೆ ಒಂದ್ ವೇಳೆ ಅವರ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡುವಂಥ ಅವಕಾಶ ಸಿಕ್ಕರೆ ಯಾವ ಪಾತ್ರನ ನಿರೀಕ್ಷೆ ಮಾಡ್ತಿದ್ದೀರಾ?
ಅಂದರೆ ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳಲ್ಲ ಯಾವುದನ್ನು ಮನಸ್ಸಲ್ಲಿ. ಹೇಗೆ ಡೈರೆಕ್ಟರ್ಗೆ ಯಾವ ಪಾತ್ರ ಅಲ್ಲಿ ನಾನು ಸೂಕ್ತ ಅಂತ ಅವ್ರಿಗೆ ಅನ್ನಿಸ್ತೀನೋ ಆ ಪಾತ್ರ ನನಗಿಷ್ಟ ಆದರೆ ಖಂಡಿತವಾಗ್ಲೂ ನಾನು ಮಾಡೇ ಮಾಡ್ತೀನಿ. ಈಗ ಸರ್ ಹೆಂಗೆ ನನಗೆ ಈ ಪಾತ್ರಕ್ಕೆ ನೀನು ಸೂಕ್ತ ಅಂತ ಹೇಳಿ ಗೌರಿ ಫಿಲಮ್ ತಂದು ಕೊಟ್ಟರು, ಹಾಗೆ ಎನಿ ಎನಿಥಿಂಗ್ ನಾವು ಆ್ಯಕ್ಟ್ರ್ ಆ್ಯಕ್ಟರ್ ಅಂತ ಅಂದ್ಕೊಂಡ್ಮೇಲೆ ಹೀರೋಯಿನೇ ಆಗಬೇಕು ಅಂತ ಮನ್ಸಲ್ಲಿ ಇಟ್ಕೊಳಕ್ಕಾಗಲ್ಲ. ಕೆಲವು ಸಲ ಎಲ್ಲ ಪಾತ್ರಗಳನ್ನು ಎಕ್ಸ್ಪ್ಲೋರ್ ಮಾಡಬೇಕಾಗತ್ತೆ. ಸೊ don't know, ಫ್ಯೂಚರಲ್ಲಿ ಹಣೆಯಲ್ಲಿ ಬರ್ದಿದ್ರೆ ಏನಾಗುತ್ತೆ ಅದು ನೋಡಿ.
ಆ, ನೀವು ಕೂಡ ಇವಾಗ ಅಪ್ಪು ಸರ್ ಆದ್ರೆ ಯಾರಿಗಿಷ್ಟ ಆಗಲ್ಲ ಹೇಳಿ?
ಹ್ಮ್.
ಅವ್ರ ಹೆಸರು ಕೇಳಿದ್ರೇನೆ ಖುಷಿ ಆಗುತ್ತೆ, ಎಲ್ರ ಮುಖದಲ್ಲಿ ನಗು ಬರುತ್ತೆ. ಅಂಥವ್ರನ್ನ ಅಂಥವ್ರ ಸಿನಿಮಾನ ನೋಡಿ, ಅವ್ರ ಡ್ಯಾನ್ಸ್ಗಳನ್ನ ನೋಡಿ, ಆ, ನೀವು ಅವ್ರ ಸ್ಟೆಪ್ಗಳನ್ನ ಮನೇಲಿ ಪ್ರಾಕ್ಟೀಸ್ ಮಾಡಿ ನೋಡ್ ಅವ್ರ ಸಿನಿಮಾಗಳನ್ನ ನೋಡ್ಕೊಂಡು ಬೆಳೆದವರು, ಅವ್ರಂದ್ರೆ ತುಂಬಾ ಇಷ್ಟ ಅಂತಾನೂ ಗೊತ್ತು ನಿಮ್ಗೆ. ಯಾಕೆ ನಿಮ್ಗೆ ಯಾವ ವಿಷಯ ಅವರಿಂದ ತುಂಬಾ ಇಷ್ಟ ಆಗುತ್ತೆ, ಯಾಕೆ?
ನನಗೆ ಅವರು ಫಸ್ಟ್ ನಾನು ನೋಡಿದಾಗ ಅವ್ರ ಡ್ಯಾನ್ಸು ಫೈಟ್ ಎಲ್ಲ ನೋಡಿದಾಗ ನನಗೆ ತುಂಬ ಇಷ್ಟ ಆಗಿದೆ. ಅದೇ ಅದನ್ನು ನಾನು ಯಾವಾಗಲೂ ರಿಪೀಟಾಗಿ ನೋಡ್ತಾ ಇದ್ದೆ ಯಾವಾಗ ಟಿ ವಿಲಿ ಬರ್ತಾಯಿತ್ತು. ಬಟ್ ಇವಾಗ ಅವ್ರ ಪರ್ಸ್ನಾಲಿಟಿನೇ ಅಂದರೆ ಬೆಳ್ಕೊಂಡು ಬರೋವಾಗ ಅವ್ರ ಪರ್ಸ್ನಾಲಿಟಿ ನೋಡಿದ್ರೇ ಯಾರಿಗೂ ಇಷ್ಟ ಆಗಲ್ಲ. ಅವ್ರು ಎಂಥ ಸಿಂಪಲ್ಲಾಗಿ ಎಂಥ ಎಲ್ಲ ಎಷ್ಟೊಂದು ಜನಕ್ಕೆ ಸಪೋರ್ಟ್ ಮಾಡಿ ಅಮೇಝಿಂಗ್ ಹ್ಯೂಮನ್ ಬೀಯಿಂಗ್ ಆಗಿದ್ದರು. ಸೊ ಅದಕ್ಕೆ ಸಿನಿಮಾದಲ್ಲಿ ಆ್ಯಕ್ಟಿಂಗು ಅವರು ಎಲ್ಲದು ನನಗೆ ತುಂಬ ಇಷ್ಟ.
ಅವರ ಯಾವ ಸಿನಿಮಾ ನಿಮಗೆ ತುಂಬ ಇಷ್ಟ ಆಗುತ್ತೆ?
ನನಗೆ ಮಿಲನ ಸಿನಿಮಾ ತುಂಬ ಇಷ್ಟ.
ಹಾಂ.
ಆಮೇಲೆ ಇದು ಜಾಕಿ ಜಾಕಿ ಸಿನಿಮಾ ತುಂಬ ಇಷ್ಟ. ಎಲ್ಲ ಸಿನಿಮಾನೂ ನಂಗೆ ತುಂಬ ಇಷ್ಟ ಅವ್ರದ್ದು.
ಆ, ನಿಮ್ಮ ತಂದೆಯವರು ಮಾಡಿದಂಥ ಸಿನಿಮಾ ಯಾವ ಸಿನಿಮಾ ರಿಮೇಕ್ ಮಾಡಿದ್ರೆ ನೀವು ಅದಕ್ಕೆ ಹೀರೋ ಆಗಕ್ಕೆ ಇಷ್ಟಪಡ್ತೀರಾ?
ಯಾವುದೇ ಸಿನಿಮಾ ಮಾಡಿದ್ರು ನಾನು ಹೀರೋ ಆಗಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ತಂದೆಯವ್ರದ್ದು ಎಲ್ಲ ಸಿನಿಮಾನೂ ಇಷ್ಟ ನಿಮಗೆ?
ಎಲ್ಲ ಸಿನಿಮಾ ಇಷ್ಟ.
ಆಬ್ವಿಯಸ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿ ಸಿನಿಮಾಗಳಿದೆ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.